ಸೊ ಒಮ್ಮೆ ನನಗೆ ಬಿಪಿ ಬಂದಿದೆ ಅಂತ ಗೊತ್ತಾದ ತಕ್ಷಣ ಅದಕ್ಕೆ ಚಿಕಿತ್ಸೆ ಕೊಡಬೇಕಾ, ಟ್ರೀಟ್ಮೆಂಟ್ ಇಮ್ಮಿಡಿಯೇಟ್ ಬೇಕಾ ಅಂತ ಒಂದು.
ಒಂದು first rule out white coat hypertension, ಅಂದರೆ ಹಾಸ್ಪಿಟಲ್ ಬಂದಿದ್ದ ಆ್ಯಂಗ್ಸೈಟಿಯಿಂದ ಇದೆಯಾ ಅಂತ.
ಹಾಂ,
ಒಂದ್ಸತಿ ಬಿಪಿ ಬಂದ ತಕ್ಷಣ ಸಾಧಾರಣವಾಗಿ ಟ್ರೀಟ್ಮೆಂಟ್ ಲೈಫ್ ಲಾಂಗೇ ಇರುತ್ತೆ. ಅರ್ಲಿ ಸ್ಟೇಜಸ್ ಖಂಡಿತ ಮಾಡ್ಕೋಬೋದು. ಬಟ್ ಒಂದ್ಸತಿ ಯಾವಾಗ it is beyond the stage.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮ ಡಾಕ್ಟರ್ ಆಗಿ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಫೋರ್ಟಿಸ್ ಆಸ್ಪತ್ರೆಯ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಗೌತಮ್ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಇವಾಗ ಬಿಪಿ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಒಮ್ಮೆ ನನಗೆ ಬಿಪಿ ಬಂದಿದೆ ಅಂತ ಗೊತ್ತಾದ ತಕ್ಷಣ ಅದಕ್ಕೆ ಚಿಕಿತ್ಸೆ ಕೊಡಬೇಕಾ, ಟ್ರೀಟ್ಮೆಂಟ್ ಇಮ್ಮಿಡಿಯೇಟ್ ಬೇಕಾ ಅಂತ ಒಂದು. ಆಮೇಲೆ ಇದು ಒಮ್ಮೆ ಬಂದರೆ ಲೈಫ್‌ಲಾಂಗ್ ಇರುತ್ತಾ?
ಓಕೆ, ಒಳ್ಳೆ ಕ್ವಶನು. ಈಗ ಬಿಪಿ ಬಂದ ತಕ್ಷಣ ಟ್ರೀಟ್ಮೆಂಟ್ ಬೇಕಾ ಅಂತ ಕೇಳಿದ್ರಲ್ಲ, ಅದು ಈಗ ಬಿಪಿ ಎಷ್ಟಿದೆ ಅಂತ ಇಂಪಾರ್ಟೆಂಟ್. ಸೊ ನಾನು ಹೇಳ್ದಂಗೆ ಪ್ರೀವಿಯಸ್ ಎಪಿಸೋಡಲ್ಲಿ ಹೇಳಿದೆ, 140/90 ಮೇಲಿದ್ದರೆ ಬಿಪಿ ಇದೆ ಅಥವಾ high BP, they are hypertensive. So ಈಗ 140/90 ಮೇಲೆ ಇದ್ದ ತಕ್ಷಣ ನಾವು ಎಷ್ಟಿದೆ ನೋಡಬೇಕು. ಲೈಕ್ 150/90 ಅಥವಾ 150/100 ಇತ್ತು ಅಂದರೆ ಆವಾಗ ಏನು ಮಾಡ್ತೀವಿ, ಒಂದು first rule out white coat hypertension, ಅಂದರೆ ಹಾಸ್ಪಿಟಲ್ ಬಂದಿದ್ದ ಆ್ಯಂಗ್ಸೈಟಿಯಿಂದ ಇದೆಯಾ ಅಂತ.
ಹಾಂ
ಸೊ ನಾನು ಎಷ್ಟೋ ಸತಿ ನನ್ನ ಪ್ರಾಕ್ಟೀಸಲ್ಲಿ ಅವರಿಗೆಲ್ಲ ಹೇಳ್ತೀನಿ, ಸ್ವಲ್ಪ ಹೋಮ್ ಮಾನಿಟ್ರಿಂಗ್ ಬಿಪಿ ಮಾಡಿ, ಇಲ್ಲ ಹಾಫ್ ಆನ್ ಅವರ್ ಬಿಟ್ಟು ಮತ್ತೆ ಚೆಕ್, ಇಲ್ಲ ಒಂದು 2-3 ಡೇಸ್ ಬಿಟ್ಟು ಮತ್ತೆ ಬನ್ನಿ ನೋಡೋಣ ಅಂತ. ಸೊ ಅದರಲ್ಲಿ ಆವಾಗಲೂ ಕನ್ಸಿಸ್ಟೆಂಟಾಗಿ ಹೈ ಇದ್ದರೆ ಟ್ಯಾಬ್ಲೆಟ್ಸ್ ಬೇಕು. ಇನ್ನೊಂದು ಸೆಕೆಂಡು, ಕೆಲವ್ರು ಹೆಂಗೆ ಅಂದರೆ ಬಿಪಿ ಹೈ ಆದಮೇಲೆ ಬರ್ತಾರೆ. ಹೈ ಅಂದರೆ 180 100 200/2 120 ಹಾಗೆಲ್ಲ ಇರುತ್ತೆ. ಸೊ ಆ ಥರ ಎಲ್ಲ ಬಂದ ತಕ್ಷಣ it requires adequate, I mean ಅಕ್ಯೂಟಾಗಿ treatment ಬೇಕು. ಈ ಹೈಪರ್ ಟೆನ್ಷನಲ್ಲೂ ನಾವು ಒಂದು ಹೈಪರ್ಟೆನ್ಸಿವ್ ಅರ್ಜೆನ್ಸಿ ಅಂತ ಹೇಳ್ತೀವಿ, ಇನ್ನೊಂದು ಹೈಪರ್ಟೆನ್ಸಿವ್ ಎಮರ್ಜೆನ್ಸಿ ಅಂತ ಹೇಳ್ತೀವಿ. ಹೈಪರ್ಟೆನ್ಸಿವ್ ಎಮರ್ಜೆನ್ಸಿ ಅಂದರೆ ಈ ಬಿಪಿನೂ ಹೈ ಇದೆ, ಜೊತೆಗೆ ಎಂಡ್ ಆರ್ಗನ್ ಡ್ಯಾಮೇಜ್ ಇದೆ ಅಂತ. ಅಂದರೆ ಒಂದು ಹಾರ್ಟಲ್ಲಿ ಏನೋ ಇಶ್ಯೂಸ್, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಹಾರ್ಟ್ ಫೇಲ್ಯೂರ್ ಆಗಿರ್ಬೋದು, ಸ್ಟ್ರೋಕ್ ಆಗಿ ಬರ್ಬೋದು ಬ್ರೈನ್. ಸೊ ಈ ಥರ ಎಂಡ್ ಆರ್ಗನ್ ಡ್ಯಾಮೇಜ್ ಇದ್ದಾಗ ಅವ್ರಿಗೆ ಅಡ್ಮಿಷನ್ ಮಾಡಿ ಟ್ರೀಟ್ಮೆಂಟ್ ಬೇಕು. ಇನ್ನೊಂದು ಹೈಪರ್ಟೆನ್ಸಿವ್ ಅರ್ಜೆನ್ಸಿ ಅಂತೀವಿ. ಅದರಲ್ಲಿ ಏನಂದರೆ ಬಿಪಿ ಹೈ ಇದೆ ಅಂದರೆ ಬಿಪಿ 180/110 ಮೇಲ್ಗಡೆ ಇದೆ, ಬಟ್ ಅವ್ರಿಗೆ ಇನ್ನೂ ಈ ಥರ ಎಂಡ್ ಆರ್ಗನ್ ಡ್ಯಾಮೇಜ್ ಇಲ್ಲ, ಸಮ್ ಮೈಲ್ಡ್ ಸಿಮ್ಟಮ್ಸ್ ಇರ್ಬೋದು, ಸ್ವಲ್ಪ ಸುಸ್ತರ ಆಗ್ತಿರ್ಬೋದು ಅಥವಾ ಸ್ವಲ್ಪ ಹೆಡ್ಡೇಕ್ ಹಾಗೆಲ್ಲ ಇರ್ಬೋದು, ಅವರಲ್ಲಿನೂ ಟ್ರೀಟ್ಮೆಂಟ್ ಇಮಿಡಿಯೇಟ್ ಆಗಬೇಕು. ಬಟ್ ಬಿಪಿ ಇವಾಗ ಫಾರ್ ಎಕ್ಸಾಂಪಲ್ 150/60 ಅಥವಾ 160/100 ಅನ್ನೋ ಒಂದು 2-3 ರೀಡಿಂಗ್ ಎಲ್ಲ ಬಂದಿದೆ ಅಂದರೆ ಅವ್ರಿಗೆ ಡೆಫಿನೆಟ್ಲಿ ಟ್ರೀಟ್ಮೆಂಟ್ ಬೇಕು, ಟ್ಯಾಬ್ಲೆಟ್ಸ್ ತೊಗೋಬೇಕು ಅವರೆಲ್ಲರೂ. ಸೊ ಈ ಥರ ಸ್ವಲ್ಪ ನಾವು ಟ್ರೀಟ್ಮೆಂಟ್ಸ್ನ ನೋಡ್ತೀವಿ. ಆಮೇಲೆ ನಾನು ಹೇಳ್ದಲ್ಲ, ಈ ಕೆಲವರು ಬಾರ್ಡರ್ ಲೈನ್ ಹೈ ಇದ್ದವರು ಅವರಲ್ಲಷ್ಟೇ ನಾವು ಸ್ವಲ್ಪ ಬಿಪಿಗೆ ಹೈ ಇದ್ದರೆ ಬೇರೆ ಕಾಸಸ್ಸು ನೋಡಿಕೊಂಡು ಆಮೇಲೆ ಟ್ರೀಟ್ಮೆಂಟ್ ಇನಿಷಿಯೇಟ್ ಮಾಡ್ತೀವಿ. ಆಮೇಲೆ ಒಂದ್ಸತಿ ಬಿಪಿ ಬಂದ ತಕ್ಷಣ ಸಾಧಾರಣವಾಗಿ ಟ್ರೀಟ್ಮೆಂಟ್ ಲೈಫ್ ಲಾಂಗೇ ಇರುತ್ತೆ.
ಓಕೆ,
ಅದರಲ್ಲೂ ಅವ್ರಿಗೆ ಏನೋ ಬೇರೆ ರಿವರ್ಸಿಬಲ್ ಕಾಸಸ್ ಇಲ್ಲ ಅಂದರೆ, ಈಗ ಸಾಧಾರಣ ಯಾರೋ ಒಬ್ಬರು ಸ್ವಲ್ಪ ಸಣ್ಣಕ್ಕಿರ್ತಾರೆ, ಲೈಫ್ ಸ್ಟೈಲು ಚೆನ್ನಾಗಿದೆ, ಅವ್ರ ಡಯಟು ಚೆನ್ನಾಗಿದೆ, ಅಂದ್ರೂ ಬಿಪಿ ಇರೋರು ಇದ್ದಾರೆ.
ಇಲ್ಲ. ಹಾಂ ಹಾಂ,
ಪಾಪ ಎಷ್ಟೋ ಜನ ಕೇಳ್ತಾರೆ, ಸರ್ ನಾನು ಇದೆಲ್ಲ ಮಾಡ್ತೀನಿ, ನನಗಂದ್ರೂ ಬಿಪಿ ಇದೆ ಅಂತಾರೆ.
ಹ್ಞೂ, ಹೌದು.
ಅವರಿಗೆಲ್ಲ ಏನಂದರೆ ಎಷ್ಟೋ ಸತಿ ಕೆಲವೊಮ್ಮೆ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ತಂದೆ ತಾಯಿ ಅಥವಾ ಚಿಕ್ಕಪ್ಪ ದೊಡ್ಡಪ್ಪ ಅವರಲ್ಲೆಲ್ಲ ಫ್ಯಾಮಿಲಿಲೂ ಬಿಪಿ ಇದ್ದಾಗ ಆಟೋಮೆಟಿಕ್ಕಾಗಿ ಬಿಪಿ ಬಂದುಬಿಡುತ್ತೆ.
ಓಕೆ.
ಅದನ್ನು ನಾವು ಏನು ಮಾಡಲಿಕ್ಕಾಗಲ್ಲ, ನಾನ್ ಮಾಡಿಫೈಬಲ್ ರಿಸ್ಕ್ ಅದು.
ಅಂದ್ರೆ ಇದು ವಂಶ ಪಾರಂಪರ್ಯ ಕಾಯಿಲೆ ಅಂತಲೂ ಹೇಳ್ಬೋದಾ?
ಹೌದೌದು, ಬರುತ್ತೆ ಬರುತ್ತೆ ಮೇಡಮ್, ಬರುತ್ತೆ.
ಓಕೆ. ಹ್ಮ್
ಸೊ ಅವರಲ್ಲೆಲ್ಲ ಆಗಿದ್ದಾಗ ಟ್ರೀಟ್ಮೆಂಟ್ ತೊಗೊಂಡೇಬೇಕು.
ಹ್ಮ್
ಜೊತೆಗೆ ಏನಂದರೆ ಅವ್ರು ಕೂಡ ಲೈಫ್ ಸ್ಟೈಲ್ನ ಚೆನ್ನಾಗಿ ಇಟ್ಕೋಬೇಕು.
ಹ್ಮ್
ಯಾಕಂದರೆ ಆಲ್ರೆಡಿ ಒಂದು ನಾನ್ ಮಾಡಿಫೈಬಲ್ ರಿಸ್ಕ್ ಇರಬೇಕಾದ್ರೆ ಬೇರೆ ಅಡಿಷ್ನಲ್ ರಿಸ್ಕ್ನ ತೊಗೊಳಕ್ಕೆ ಹೋಗ್ಬಿಡಿ ಅಂತ ಅಷ್ಟೇ.
ಹ್ಮ್ ಹ್ಮ್
ಸೊ ಆ ಥರ ಮಾಡೋದ್ರಿಂದ ಸ್ವಲ್ಪ ಬಿಪಿ ಚೆನ್ನಾಗಿ ಕಂಟ್ರೋಲ್ ಇಟ್ಕೋಬೋದು ಆ್ಯಂಡ್ ಮಿನಿಮಲ್ ಮೆಡಿಕೇಷನ್ಸಲ್ಲೇ ಕಂಟ್ರೋಲ್ ಇಟ್ಕೋಬೋದು.
ಹ್ಮ್ ಹ್ಮ್
ಸೊ ಬಟ್ ಏನಂದರೆ ಒಂದು ಸತಿ ಬಿಪಿ ಬಂದಾಗ it's always life long medication ಇರುತ್ತೆ. ಅನ್ಲೆಸ್ ಅದೇ ತುಂಬ ಒಬೀಸ್ ಇದ್ದವರು ಆಮೇಲೆ ವೆಯ್ಟ್ ಲಾಸ್ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಎಕ್ಸಸೈಸ್ ಮಾಡಿಕೊಂಡು ಆದಾಗ ಕೆಲವೊಮ್ಮೆ ಎಷ್ಟೋ ಜನಕ್ಕೆ ಏನಾಗುತ್ತೆ ಅಂದರೆ ಬಿಪಿ ಫಸ್ಟಿಗೆ ನಾವೊಂದು ಏನೋ ಒಂದು ಹೈ ಡೋಸ್ ಕೊಟ್ಟಿದ್ರೆ ಡೋಸ್ ರಿಡಕ್ಷನ್ ಮಾಡ್ಕೊಂಡು ಬಂದು ಕೆಲವೊಮ್ಮೆ ರೇರಾಗಿ ಕೆಲವರಿಗೆ ಸ್ಟಾಪು ಮಾಡಿದ್ದಿದೆ.
ಹ್ಮ್ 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 ಹ್ಮ್
ಸೊ ಆ ಥರ ಸ್ಟಾಪ್ ಆದಾಗಲೂ ಕಂಟಿನ್ಯೂಸ್ ಮಾನಿಟ್ರಿಂಗಲ್ಲೆಲ್ಲ ಇದ್ದರೆ ಸೊ ಕೆಲವು few lucky peoples off tablets ಆಗ್ಬೋದು,
ಓಕೆ. ಅಂದರೆ ಇವಾಗ Hypertension ಇದೆ ಅಂತ ಗೊತ್ತಾದ್ಮೇಲೆ ವಿತೌಟ್ ಮೆಡಿಕೇಶನ್ ನಾವು ಅದನ್ನು ಕಂಟ್ರೋಲ್ ಮಾಡ್ಕೊಬಹುದು ಅರ್ಲಿ ಸ್ಟೇಜಸಲ್ಲಿ.
ಮಾಡ್ಕೋಬೋದು ಅರ್ಲಿ ಸ್ಟೇಜಸಲ್ಲಿ. ಅರ್ಲಿ ಸ್ಟೇಜಸಲ್ಲಿ ಖಂಡಿತ ಮಾಡ್ಕೋಬೋದು.
ಹಾಂ.
ಬಟ್ ಒಂದು ಸತಿ ಯಾವಾಗ it is ಏನು ಬಿಯಾಂಡ್ the stage, ಆಮೇಲೆ ನಾನು ಹಂಗೂ ಕೆಲವರೆಲ್ಲ ಬರ್ತಾರೆ 150 90 ಎಲ್ಲ ಬಂದುಬಿಟ್ಟು ನಾವು ಟ್ಯಾಬ್ಲೆಟ್ ಹೇಳಿದ್ರು ಸರ್ ಇಲ್ಲ ಸರ್ ನಾನು ಹಾಗೆ ಮಾಡ್ಕೊತೀನಿ, ಆಯಿತು ಮಾಡಿ, ಬಟ್ ರೆಗ್ಯುಲರ್ ಮಾನಿಟ್ರಿಂಗಲ್ಲಿ ಇರಿ.
ಹ್ಮ್ ಹ್ಮ್ ಹ್ಮ್
ಅವರಿಗೆಲ್ಲ ನಾನು ಸ್ಟ್ರಿಕ್ಟ್ಲಿ ಹೋಮ್ ಮಾನಿಟ್ರಿಂಗ್ ಬಿಪಿ ಹೇಳ್ಬಿಡ್ತೀನಿ, ಒಂದು ಲಾಗ್ ಬುಕ್ ಮೇಂಟೈನ್ ಮಾಡ್ಕೊಳ್ಳಿ, ಅದನ್ನು ಮಾಡಿ ನೋಡೋಣ.
ಹ್ಮ್ ಹ್ಮ್ ಹ್ಮ್
If it is consistently going high ಅಂದರೆ ಟ್ಯಾಬ್ಲೆಟ್ ತೊಗೊಳ್ಳಿ, ನೆಗ್ಲೆಕ್ಟ್ ಮಾಡ್ಕೋಬೇಡಿ ಅಂತ.
ಹ್ಮ್ ಹ್ಮ್
ಸೊ ಫ್ಯೂ ಅವೇರ್ನೆಸ್ ಇರೋದ್ರಿಂದ ಕೆಲವರೆಲ್ಲ ಮಾಡ್ತಾರೆ.
ಸೊ ಅಂದರೆ ಇವಾಗ ನೋಡಿದ್ರಲ್ಲ ವೀಕ್ಷಕರೇ, ಹೈ ಬಿಪಿ ಇದೆ ಅಂದ ತಕ್ಷಣ ಏನೋ ಇನ್ನೂ ಟೆನ್ಷನ್ ಜಾಸ್ತಿ ಮಾಡಿಕೊಂಡು ಒದ್ದಾಡೋದು ಬೇಡ. ನೀವು ಸ್ವನಿಯಂತ್ರಣದಲ್ಲಿ ಇದ್ದು ಗುಡ್ ಲೈಫ್ ಸ್ಟೈಲ್ನ ಅಡಾಪ್ಟ್ ಮಾಡಿಕೊಂಡ್ರೆ ಅದು ಕಂಟ್ರೋಲಲ್ಲಿ ಇರುತ್ತೆ ಅನ್ನೋದು ಡಾಕ್ಟರ್ ಸಲಹೆ. ಸೊ ಈ ಸಲಹೆಯನ್ನು ಗಂಭೀರವಾಗಿ ಸ್ವೀಕರಿಸೋಣ. ನಿಮ್ಮ ಪ್ರಶ್ನೆಗಳಿದ್ದರೆ ಖಂಡಿತವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆ ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.